ಏನ್ ಮಾಡ್ತೀವಿ ಅಂದ್ರೆ ಇವಾಗ ನಮ್ಮ ಟಗರಿಗೆ ಹಾಲು ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ಹಾಲಲ್ಲಿ ಹೊರಗೆ. Welcome back to our new video. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಮ್ಮ ಟಗರಿಗೆ ನಮಗೆ ಎಷ್ಟೆಷ್ಟು ಖರ್ಚು ಬರ್ತಾ ಇದೆ ಕೈ ತಿಂಡಿಗೆ ಮತ್ತೆ ಹುಲ್ಲಿಗೆ, ಮತ್ತೆ ಯಾವ ಯಾವ ಟೈಮಿಗೆ ಏನೇನು ಹಾಕ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳೋಣ. ನಿಮಗೂ ಐಡಿಯಾ ಬರುತ್ತೆ ಎಷ್ಟು ಖರ್ಚು ಬರುತ್ತೆ, ಯಾವ ಯಾವ ಟೈಮಿಗೆ ಏನೇನು ಹಾಕಿದ್ರೆ ಒಳ್ಳೆ ಉತ್ತಮ ಬೆಳವಣಿಗೆ ಆಗತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳೋಣ. ಅದಕ್ಕಿಂತ ಮುಂಚೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಟಗರುನ ಶೆಡ್ಡಿಂದ ಹೊರಗೆ ಕಟ್ಕೊಂತೀವಿ, ಟಗರು ಮತ್ತೆ ಮೇಕೆನ. ನೋಡಿ, ನಾವು ಮೇಕೆ ಮತ್ತೆ ಕುರಿನ ಹೊರಗೆ ಕಟ್ಟಾದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಫೀಡರ್ಸ್ ಇದೆಯಲ್ಲ, ಕುರಿ ಮೇಯೋದು ಮೇಕೆ ಮೇಯೋದು, ಅದನ್ನ ಕ್ಲೀನ್ ಆಗಿ ಒರ್ಸ್ಕೊಂತೀವಿ. ಏನಕ್ಕೆ ಅಂದ್ರೆ ಅದ್ರಲ್ಲಿ ಗಲೀಜು ಏನಾದ್ರು ಇಳಿ ಗಿಳಿ ಓಡಾಡಿತ್ತು ಅಂದ್ರೆ ಸರಿಯಾಗಿ ಮೇಯಲ್ಲ. ಅದಕ್ಕೋಸ್ಕರ ಕ್ಲೀನ್ ಆಗಿ ಒರೆಸಿ ಈಗ ಕೊಟ್ರೆ ಕುರಿಗಳು ಮೇಕೆಗಳು ಚೆನ್ನಾಗಿ ಮೇಯ್ತವೆ. ನೋಡಿ ಫ್ರೆಂಡ್ಸ್, ನಾವು ಬೆಳಗ್ಗೆ 10 ಗಂಟೆಗೆ ಎಲ್ಲದಕ್ಕೂ ಹೊರಗೆ ಕಟ್ಟಾದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಅದಕ್ಕೆ liver tonic ಕುಡಿಸ್ತೀವಿ. liver tonic ಏನಕ್ಕೆ ಕುಡಿಸ್ತೀವಿ ಅಂದ್ರೆ ಹೊಟ್ಟೆ ಖಾಲಿ ಇದ್ದಾಗ liver tonic ಕುಡಿಸಿದ್ರೆ ಚೆನ್ನಾಗಿ ಕೆಲಸ ಮಾಡತ್ತೆ. ಅದಕ್ಕೋಸ್ಕರ ಫಸ್ಟ್ ಎಲ್ಲದಕ್ಕೂ ಕುರಿ ಮತ್ತೆ ಮೇಕೆಗೆ ಎಲ್ಲದಕ್ಕೂ 5-5 ml ಪ್ರತಿನಿತ್ಯನೂ liver tonic ಕುಡಿಸ್ತೀವಿ. ಏನಕ್ಕೆ ಅಂದ್ರೆ ಸರಿಯಾಗಿ ಡೈಜೆಷನ್ ಆಯ್ತು ಅಂದ್ರೆ ಚೆನ್ನಾಗಿ ಮೇಯ್ತವೆ, ಮತ್ತೆ ಮೇಕೆ ಇತ್ತು ಅಂದ್ರೆ ಒಳ್ಳೆ ಹಾಲು ಕೊಡತ್ತೆ, ಟಗರು ಇತ್ತು ಅಂದ್ರೆ ಏನೇ ತಿಂದ್ರೂ ಒಳ್ಳೆ ಡೈಜೆಷನ್ ಆಗತ್ತೆ ಅಂತ ಫಸ್ಟ್ ಎಲ್ಲದಕ್ಕೂ liver tonic ಕುಡಿಸ್ಕೊಂಡ್ ಬಿಡ್ತೀವಿ ಬೆಳಗ್ಗೆನೆ. ನೋಡಿ ಫ್ರೆಂಡ್ಸ್, ನೀವು ಯಾವ್ದೇ liver tonic ಕುಡಿಸುವಾಗ ಇದು ಕಂಪ್ನಿದು ಹಿಂಗೆ ಶೇಕ್ ಮಾಡ್ಕೊಂಡು ಕುಡಿಸಿ. ಏನಕ್ಕೆ ಕೆಳಗೆ ಮೇನ್ ಪಾಯಿಂಟ್ ಇರೋದು ಎಲ್ಲ ಕೆಳಗೆ ಕೂತಿರತ್ತೆ, ಹಿಂಗೆ ಶೇಕ್ ಮಾಡಿದ್ರೆ ಎಲ್ಲ ಮಿಕ್ಸ್ ಆಗತ್ತೆ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ liver tonic ಕುಡ್ಸಾಗಿದೆ. liver tonic ಕುಡಿಸಿ ಅರ್ಧ ಗಂಟೆ ನಂತರ ಏನ್ ಮಾಡ್ತೀವಿ ಅಂದ್ರೆ ನೀರು ಕುಡಿಸ್ತೀವಿ. ನೀರು ಬೆಳಗ್ಗೆನೆ ಕುಡಿಸ್ಬೇಡ್ರಿ, ಏನಕ್ಕೆ ಚಳಿ ಇರುವ ಸಮಯದಲ್ಲಿ ಬೆಳಗ್ಗೆನೆ ಕುಡಿಸ್ಬೇಡ್ರಿ. ಏನಕ್ಕೆ ಅಂದ್ರೆ ಶೀತ ಕೆಮ್ಮು ಬೇಗ ಬರುತ್ತೆ. ಅದಕ್ಕೋಸ್ಕರ ನೋಡಿ ನಮ್ದು ಸ್ವಲ್ಪ ಬಿಸಿಲು ಬಂದಿದ್ಯಾ, ಅದಕ್ಕೋಸ್ಕರ ನೀರು ಕುಡಿಸ್ತೀವಿ. ನೀವು ಚಳಿ ಇದ್ದಾಗ ನೀರು ಕುಡಿಸಿದ್ರೆ ಟಗರಿಗೆಲ್ಲ ಕೆಮ್ಮು ಬೇಗ ಎಲ್ಲ ಅಟ್ಯಾಕ್ ಆಗತ್ತೆ. ನೋಡಿ, ಚಳಿಗಾಲದಲ್ಲಿ ಸ್ವಲ್ಪ ನೀರು ಚೆನ್ನಾಗಿ ಕುಡಿಯಲ್ಲ, ಏನಕ್ಕೆ ಚಳಿ ಇರತ್ತಾ, ಅದಕ್ಕೋಸ್ಕರ ನೀರು ಸ್ವಲ್ಪ ತಣ್ಣಿ ಇರತ್ತೆ, ಅದಕ್ಕೋಸ್ಕರ ನೀರು ಜಾಸ್ತಿ ಕುಡಿಯಲ್ಲ. ಬಿಸಿಲು ಬಂದಾದ್ಮೇಲೆ ಸಂಜೆ ಚೆನ್ನಾಗಿ ನೀರು ಕುಡಿಯತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನೀರೆಲ್ಲ ಕುಡ್ಸಾದ್ಮೇಲೆ ಮತ್ತೇನ್ ಮಾಡ್ತೀವಿ ಅಂದ್ರೆ ನಮ್ಮ ಮೇಕೆ ಇದೆಯಲ್ಲ, ನಮ್ಮ ಮೇಕೆದ್ ಹಾಲು ಕರ್ದಿ ನಮ್ ಟಗರಿಗೆ ಹಾಕ್ತಿವಿ. ನೋಡಿ ಫ್ರೆಂಡ್ಸ್, ತುಂಬಾ ಜನ ಹೇಳ್ತಾ ಇದ್ರು ನಮ್ ಮೇಕೆ ಹಾಲು ಕರಿಯುವಾಗ ನಿಲ್ಲೋದಿಲ್ಲ, ಕಾಲೆಲ್ಲ ಒದ್ದೈತೆ ಮತ್ತೆ ಸರಿ ಹಾಲು ಕೊಡಲ್ಲ ಅಂತ. ಅದು ನೀವು ಸಣ್ಣ ಇದ್ದಾಗಿಂದ ಅವತ್ತಿಂದಾನೇ ರೂಢಿ ಮಾಡಿಸ್ಬೇಕು, ದೊಡ್ಡದಾದ್ಮೇಲೆ ರೂಢಿ ಮಾಡೋದು ಸ್ವಲ್ಪ ಕಷ್ಟ. ಸಣ್ಣ ಮರಿ ಇರತ್ತಲ್ಲ, ಅವತ್ತಿಂದಾನೇ ನಾವು ಅದಕ್ಕೆ ನಮ್ ಜೊತೆನೆ ಇದ್ ಮಾಡ್ಕೊಂತಾ ಇದ್ರೆ ಅದು ನಿಲ್ಲತ್ತೆ. ನೋಡಿ, ನಮ್ ಟಗರು ಮೇಕೆ ಇದೆಯಲ್ಲ, ಏನ್ ಒಂದು ಕಾಲು ಒಡೆಯಲ್ಲ, ಏನಿಲ್ಲ, ಆರಾಮಾಗಿ ಹಾಲು ಕೊಡತ್ತೆ.
ನೋಡಿ ಫ್ರೆಂಡ್ಸ್, ಹಾಲು ಕರ್ದಾಗಿದೆ. ನೋಡಿ, ಇದು ನಮ್ಮ ಮೇಕೆ ಬೆಳಗ್ಗೆ ಮತ್ತೆ ಸಂಜೆ ಎಷ್ಟೇ ಸಮ ಪ್ರಮಾಣದಲ್ಲಿ ಹಾಲು ಕೊಡುತ್ತೆ. ಇದೇ ಪ್ರಕಾರ ಎಷ್ಟಿರ್ಬೋದು ಅಂದ್ರೆ ಅರ್ಧ ಲೀಟರ್ಗಿಂತ ಸ್ವಲ್ಪ ಕಮ್ಮಿ ಇರ್ಬೋದು. ಇಷ್ಟು ಬೆಳಗ್ಗೆ ಮತ್ತೆ ಸಂಜೆ ಎರಡು ಟೈಮ್ ಇಷ್ಟು ಕೊಡುತ್ತೆ. ಇದನ್ನ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಮೇಕೆಗೆ ನಮ್ದು ಟಗರು ಮರಿ ಇದೆಲ್ಲ ಅದಕ್ಕೆ ಕುಡಿಸ್ತೀವಿ. ನೋಡಿ ಫ್ರೆಂಡ್ಸ್, ನಾವು ಏನ್ ಮಾಡ್ತೀವಿ ಅಂದ್ರೆ ಇವಾಗ ನಮ್ಮ ಟಗರಿಗೆ ಹಾಲು ಕೊಡೋಕ್ಕಿಂತ ಮುಂಚೆ ಸ್ವಲ್ಪ ಹಾಲಲ್ಲಿ ಅರಿಶಿನ ಮಿಕ್ಸ್ ಮಾಡ್ಕೊಂತೀನಿ. ಏನಕ್ಕಂದ್ರೆ ಇದು ಆಂಟಿಬಯೋಟಿಕ್ ಕೆಲಸ ಮಾಡತ್ತೆ. ಚಳಿ ಇದೆಯಲ್ಲ, ಕೆಮ್ಮು ಆಗ್ಲಿ, ಶೀತ ಆಗ್ಲಿ, ನೆಗಡಿ ಆಗ್ಲಿ ಬರೋದನ್ನ ಕಮ್ಮಿ ಮಾಡತ್ತೆ. ಮತ್ತೆ ಬೇಗ ಜ್ವರ ಆಗ್ಲಿ ಏನೇ ಆಗ್ಲಿ ಬೇಗ ಅಟ್ಯಾಕ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಲಲ್ಲಿ ಅರಿಶಿನ ಪುಡಿ ಹಾಕೊಂಡು ಹಾಲು ಕುಡಿಸ್ತೀನಿ ನಮ್ಮ ಟಗರಿ ಮರಿಗೆ. ಫ್ರೆಂಡ್ಸ್, ನೀವು ಹಾಲು ಕುಡಿಯುವಾಗ ಸಿರಿಂಜಲ್ಲಿ ಸ್ವಲ್ಪ ಆರಾಮಾಗಿ ಕುಡಿಸ್ಕೊಳ್ರಿ, ಅರ್ಜೆಂಟ್ ಏನು ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಬಾಟ್ಲಿಯಲ್ಲೂ ಕುಡಿಸ್ತಾರೆ. ಬಾಟ್ಲಿಯಲ್ಲಿ ಏನಕ್ಕೆ ಕುಡಿಸ್ತಿಲ್ಲ ಅಂದ್ರೆ ನಾನು ಇನ್ನೂ ಅದು ಬಾಯಿ ಇದೆಯಲ್ಲ ಸಣ್ಣ, ಸ್ವಲ್ಪ ದೊಡ್ಡದಾದ್ಮೇಲೆ ಬಾಟ್ಲಿಯಿಂದ ಕುಡ್ಸೋಣಂತೆ. ಅದಕ್ಕೋಸ್ಕರ ಸಣ್ಣ ಮರಿ ಇದೆಲ್ಲ ಸಿರಿಂಜಲ್ಲಿ ಕುಡಿಸ್ತಾ ಇದ್ದೀನಿ. ನೋಡಿ, ನಮ್ ಟಗರು ಮರಿಗೆ ಹಾಲು ಕುಡಿಸಾಯ್ತು. ನೋಡಿ, ಇನ್ನೂ ಹಾಲಿಗೆ ಹೆಂಗ್ ಮಾಡ್ತಾ ಇದೆ ನೋಡಿ. ನೋಡಿ, ಇನ್ನೂ ಹಾಲು ಬೇಕಂತೆ ಅದಕ್ಕೆ, ಅಷ್ಟೇ ಜಾಸ್ತಿ ಏನ್ ಕುಡ್ಸಲ್ಲ. ನೋಡಿ, ಮತ್ತೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಮ್ ಮೇಕೆ ಇದೆಯಲ್ಲ ಅದಕ್ಕೆ ಏನ್ ಹಾಕ್ತೀವಿ ಅಂದ್ರೆ ಕಡಲೆ ಸಿಪ್ಪೆ ಹಾಕ್ತೀವಿ ಒಂದೊಂದ್ 100-100 ಗ್ರಾಮು. ಏನಕ್ಕೆ ಅಂದ್ರೆ ಡೈಜೆಷನ್ ಚೆನ್ನಾಗಾಗ್ಲಿ ಅಂತ. ನೋಡಿ ಫ್ರೆಂಡ್ಸ್, ನಮ್ ಟಗರುನು ಹೆಂಗ್ ಚೆನ್ನಾಗಿ ತಿನ್ನತ್ತೆ. ಇದೇನಕ್ಕೆ ಹಾಕೋದಂದ್ರೆ ಡೈಜೆಷನ್ ಚೆನ್ನಾಗಾಗತ್ತೆ. ನಾವು ನಮ್ಮ ಮೇಕೆ ಆಗ್ಲಿ ಕುರಿ ಆಗ್ಲಿ ನಾವು ಡೈಜೆಷನ್ ಎಷ್ಟು ಚೆನ್ನಾಗಿ ಇಟ್ಕೊಂತೀವಿ ಹಂಗೆ ಇಟ್ಕೊಂಡ್ರೆ ಒಳ್ಳೆ ಮೇಯತ್ತೆ ಮತ್ತೆ ಹೆಚ್ಚಾಗಿ ಗ್ರೋತ್ ಆಗತ್ತೆ. ನಮ್ ಟಗರುದಾಗ್ಲಿ ಮೇಕೆದಾಗ್ಲಿ ಡೈಜೆಷನ್ ಚೆನ್ನಾಗಿಲ್ಲ ಅಂದ್ರೆ ನಾವ್ ಏನೇ ಹಾಕಿದ್ರೂ ಸರಿಯಾಗಿ ಮೇಯಲ್ಲ ಮತ್ತೆ ಸರಿ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ನಾವ್ ಏನ್ ಹಾಕ್ತಿವಿ ಅದು ಡೈಜೆಷನ್ ಆಗ್ಬೇಕು ಅಂತ ವಸ್ತುನ ಹಾಕ್ಬೇಕು ಯಾವತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಮೇದಾಗಿದೆ, ಎಲ್ಲ ಖಾಲಿ ಮಾಡಿದೆ ಇದು. ಇದು ಆದ್ಮೇಲೆ ಏನ್ ಹಾಕ್ತಿವಿ ಅಂದ್ರೆ ನಾವು ನಮ್ ಮೇಕೆಗಳಿಗೆ ಏನು ಹಾಕಲ್ಲ ಇವಾಗ. ನಮ್ ಟಗರು ಮರಿ ಇದೆಲ್ಲ ಅದಕ್ಕೆ ಜೋಳ ಹಾಕ್ತಿವಿ, ಅದೆಷ್ಟೆಷ್ಟು ಹಾಕ್ತಿವಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಬರೀ ಹುಲ್ಲು ಹಾಕ್ತಿವಿ, ರಾಗಿ ಹುಲ್ಲು, ಒಣ ಹುಲ್ಲು ಮೇಕೆಗಳಿಗೆ. ನಮ್ ಟಗರಿಗೆ ಏನ್ ಹಾಕ್ತೀನಿ ಅಂದ್ರೆ 300 ಗ್ರಾಮ್ ಜೋಳ ಹಾಕ್ತೀನಿ, ಮತ್ತೆ 200 ಗ್ರಾಮ್ ಗೋಧಿ ಮತ್ತೆ ಬಿಳಿ ಜೋಳ ಇರತ್ತಲ್ಲ ಅದನ್ನ ಮಿಕ್ಸ್ ಮಾಡಿ ಮಿಷಿನ್ ಅಲ್ಲಿ ಪುಡಿ ಮಾಡ್ಕೊಂತೀನಿ. ಏನಕ್ಕೆ ಅಂದ್ರೆ ನಮ್ ಟಗರು ಇನ್ನೂ ಸಣ್ಣ ಮರಿ, ಅದಕ್ಕೋಸ್ಕರ ಅದು ನಾವು ಫುಲ್ ಕಾಳೆ ಹಾಕಿದ್ರೆ ಸರಿಯಾಗಿ ಡೈಜೆಷನ್ ಮಾಡಲ್ಲ ಮತ್ತೆ ಸರಿ ಬಾಯಿ ಆಡ್ಸಲ್ಲ. ಅದಕ್ಕೋಸ್ಕರ ಮಿಷಿನ್ ಇಂದ ಪುಡಿ ಮಾಡಿ ಹಾಕ್ತೀನಿ. ನೋಡಿ, ಪುಡಿ ಮಾಡಿದ್ಮೇಲೆ ಹೆಂಗಾಗತ್ತೆ ಅಂದ್ರೆ ಈ ತರ ಆಗತ್ತೆ. ಅರ್ಧ ಕೆಜಿ ತಿನ್ನೋಷ್ಟು ಕೆಪಾಸಿಟಿ ಬಂದಿದೆ ನಮ್ ಟಗರಿಗೆ, ಅದಕ್ಕೋಸ್ಕರ ಬೆಳಗ್ಗೆ ಅರ್ಧ ಕೆಜಿ ಹಾಕ್ತಾ ಇದ್ದೀನಿ. ನೋಡಿ ಈ ಗಿಡನ.
ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ ಅಂತ, ಮತ್ತೆ ಎಷ್ಟು ಫಾಸ್ಟ್ ಆಗಿ ತಿನ್ನತ್ ನೋಡಿ. ಈ ತರ ಇಷ್ಟಪಟ್ಟು ತಿಂದ್ರೆ ಟಗರು ಒಳ್ಳೆ ಗ್ರೋತ್ ಆಗತ್ತೆ ಮತ್ತೆ ಗ್ರೋತ್ ಆಗತ್ತೆ ಅಂತ. ಟಗರು ತಿನ್ನಕ್ಕೆ ಯಾವಾಗ ನಾಟಕ ಮಾಡತ್ತೆ ಅಂದ್ರೆ ಅದು ಅವಾಗ ಡೈಜೆಷನ್ ಚೆನ್ನಾಗಿಲ್ಲ ಅಂತ. ಅವಾಗ ಆ ತರ ನಾಟಕ ಮಾಡ್ತಾ ಇತ್ತು ಅಂದ್ರೆ ನೀವು 2 ದಿವಸ ಮುಂಚೆನೆ ಅದಕ್ಕೆ ಇದು ಹಿಮಾಲಯ ಬತ್ತೀಸ ಪೌಡರ್ ಅಂತ ಸಿಗತ್ತೆ, ಅದು ತಂದಾಕ್ಬಿಟ್ರೆ ಚೆನ್ನಾಗಾಗತ್ತೆ. ನಮ್ ಟಗರುದು ನಾವು ಡೈಜೆಷನ್ ಚೆನ್ನಾಗಿರ್ತೀವಿ, ಅದಕ್ಕೋಸ್ಕರ ನಮ್ ಟಗರು ಒಂದ್ ದಿವಸಾನು ಮೇಯೋದಾಗ್ಲಿ ಇದು ಕಾಳು ತಿನ್ನೋದಾಗ್ಲಿ ಯಾವತ್ತೂ ನಿಲ್ಸಲ್ಲ. ನೋಡಿ ಈಗ ಇದಕ್ ಮೇಕೆಗಳಿಗೆ ಒಣ ಹುಲ್ಲು ಹಾಕ್ತೀನಿ. ತುಂಬಾ ಜನಕ್ಕೆ ಈಗ ಡೌಟ್ ಆಗ್ಬೋದು, ನಾವು ಹೆಣ್ಣು ಮೇಕೆಗಳಿಗೂ ಒಣ ಹುಲ್ಲು ಹಾಕ್ತೀವಿ ಅಂತ. ನೋಡಿ ಒಂದು 20%, 100ರಲ್ಲಿ ಒಂದು 20 ಭಾಗ ಒಣ ಹುಲ್ಲು ಹಾಕ್ತೀವಿ ಬೆಳಗ್ಗೆ. ಆಮೇಲೆ ಸಂಜೆ ನಾವು ತೋಟಕ್ಕೆ ಇದು ಮೇಯಕ್ಕೋಸ್ಕರ ಹೊರಗ್ ಬಿಡ್ತೀವಿ. ಅವಾಗ ಹೋಗಿ ಅದು ಏನ್ ಬೇಕು ಅದು ಮೇಯ್ಕೊಂಡ್ ಬರುತ್ತೆ ಹಸಿರು ಮೇವು. ಇವಾಗ 20% ಮಾತ್ರ ನಾವು ಹುಲ್ಲು ಹಾಕೋದು, ಒಣ ಹುಲ್ಲು. ಬರೀ ಒಣ ಹುಲ್ಲು ಹಾಕಲ್ಲ. ಬರೀ ನಾವು ಒಣ ಹುಲ್ಲು ಹಾಕಿ ಸಾಕಿದ್ರೆ ಮರಿ ಹಾಕಲ್ಲ, ಮತ್ತೆ ಸರಿಯಾಗಿ ಹಾಲು ಕೊಡಲ್ಲ. ಅದಕ್ಕೋಸ್ಕರ ನಾವು ಮೇಕೆಗಳಿಗೆ ಒಣ ಹುಲ್ಲು 20% ಹಾಕ್ತಿವಿ. ಆದ್ರೆ ನಮ್ ಟಗರು ಇದೆ, ಹಸಿರು ಮೇವು ಒಂದ್ ಸ್ವಲ್ಪನೂ ಹಾಕಲ್ಲ, ಬರೀ ಇದು ಕಾಳು ಮತ್ತೆ ಹಾಲು ಮತ್ತೆ ಒಣ ಹುಲ್ಲು ಅಷ್ಟೇ. ನೋಡಿ ಫ್ರೆಂಡ್ಸ್, ನಾವು ಅರ್ಧ ಕೆಜಿ ತಿನ್ನಿಸ್ತಿದೀವಿ ಅಂತ ನೀವು ಶಾಕ್ ಆಗ್ಬೋದು. ನಾವು ಫಸ್ಟಿಂದಾನೇ ರೂಢಿ ಮಾಡಿಸ್ಕೊಂಡ್ ಬಂದಿದೀವಿ, ಒಂದೇ ಸಲ ಹೆಚ್ಚು ಜಾಸ್ತಿ ಹಾಕಿಲ್ಲ. ಸ್ವಲ್ಪ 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 ನೀವು ನಮ್ದು ವಿಡಿಯೋ ಎಲ್ಲ ಫಾಲೋ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಫಸ್ಟ್ ಸ್ಟಾರ್ಟಿಂಗ್ 100 ಗ್ರಾಮ್ ಇಂದ ಬಂದಿದ್ದು, ಈಗ ಒಂದು 25 ದಿವಸ ಆಗಕ್ ಬರ್ತಾ ಇದೆ ನಮ್ ಟಗರಿಗೆ ತಂದು. 25 ದಿವಸದಲ್ಲಿ ಅರ್ಧ ಕೆಜಿ ತಿನ್ನೋಷ್ಟು ಕೆಪಾಸಿಟಿ ಬಂದಿದೆ. ಈಗ ಅದು ಬರ್ತಾ ಬರ್ತಾ ಜಾಸ್ತಿ ಮಾಡಿದ್ರೆ ಒಂದೇ ಟೈಮ್ ಹಾಕಲ್ಲ, ಆಮೇಲೆ 2 ಟೈಮ್ ಮಾಡ್ತೀವಿ. ಒಂದೇ ಟೈಮ್ ಈಗ 1 ಕೆಜಿ ತಿನ್ನೋಷ್ಟು ಕೆಪಾಸಿಟಿ ಬಂತು ಅಂದ್ರೆ ಒಂದೇ ಟೈಮ್ ಹಾಕಲ್ಲ, ಅವಾಗ ಅರ್ಧ ಮಾಡ್ತೀವಿ. ಬೆಳಗ್ಗೆ ಅರ್ಧ, ಸಂಜೆ ಅರ್ಧ, ಈ ತರ ಹಾಕ್ತಿವಿ, ಒಂದೇ ಟೈಮ್ ಹಾಕಲ್ಲ. ನೋಡಿ ಇಟ್ಟಿ ಒಂದು 2 ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಖಾಲಿ ಮಾಡ್ಬಿಡ್ತು ಅಂತ. ಈ ತರ ಬೇಗ ಬೇಗ ತಿನ್ಬೇಕು. ನೋಡಿ ಫ್ರೆಂಡ್ಸ್, ಈ ಕಾಳು ತಿಂದಾದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಬರೀ ಒಂದು ಒಣ ಹುಲ್ ತಿನ್ಕೊಂಡು ಕೂತ್ ಬಿಡತ್ತೆ. ಸಂಜೆ ತನಕ ಮತ್ತೆ ಏನು ತಿನ್ನಲ್ಲ, ಇಷ್ಟಿಗೆ ಹೊಟ್ಟೆ ತುಂಬಿಡತ್ತೆ. ಆಮೇಲೆ ಸಂಜೆ ಏನ್ ಮಾಡ್ತೀವಿ ಅಂದ್ರೆ ಸಂಜೆ ಸುಬಾಬುಲ್ ಸಿಗತ್ತಲ್ಲ, ಅದು ಬಂದು ಸ್ವಲ್ಪ ಕಟ್ಬಿಡ್ತೀವಿ ಅಷ್ಟೇ. ಆಮೇಲೆ ಇಷ್ಟೇ ತಿನ್ಸೋದು, ಮತ್ತೆ ಬೇರೆ ಏನು ತಿನ್ಸಲ್ಲ. ನೋಡಿ ಫ್ರೆಂಡ್, ನಾವು ಟಗರಿಗೆ ಎಷ್ಟು ಖರ್ಚು ಬರ್ತಾ ಇದೆ ಅಂದ್ರೆ ಕೈ ತಿಂಡಿಗೆ ಒಂದು 20 ರೂಪಾಯಿ ಹತ್ರ ಹತ್ರ ಬರ್ತಾ ಇದೆ. ಎಲ್ಲ ಕಾಳು ಮತ್ತೆ ನಮ್ದು liver tonic ಸೇರಿಸಿ ಒಂದು 20 ರೂಪಾಯಿ ಖರ್ಚು ಬರ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching, keep supporting.